ಎಲ್ರಿಗೂ ನಮಸ್ಕಾರ. ಈ ಒಂದು ಹಾಡು ರಂಗಗೀತೆ ಕುರು ಕುರುಕ್ಷೇತ್ರ ನಾಟಕದ ಒಂದು ಸನ್ನಿವೇಶದ್ದು. ಕೃಷ್ಣ ಸಂಧಾನಕ್ಕೋಸ್ಕರ ದುರ್ಯೋಧನನ ಸಭೆಗೆ ಹೋಗ್ತಾನೆ. ಆ ಸಂದರ್ಭದಲ್ಲಿ ದುರ್ಯೋಧನ ಮತ್ತು ಕೃಷ್ಣನ ನಡುವೆ ನಡೀತಕ್ಕಂತಹ ಒಂದು ಸಂಭಾಷಣೆ, ಒಂದು ಪುಟ್ಟ ರಂಗಗೀತೆ. ಕೃಷ್ಣ ಶುರು ಮಾಡ್ತಾನೆ. ಬೇಡ ಬೇಡ ಸಮರ ಕುರುಪತಿ ಬೇಡಿ ಕೊಂಬರವರು, ಬೇಡ ಬೇಡ ಸಮರ, ಬಲ್ಲೆ ನಿನ್ನ ಮೋಸ ನಿಲ್ಲಿಸು ಸೊಲ್ಲ ನಡಗಿಸುವೆನೋ, ಬಲ್ಲೆ ನಿನ್ನ ಮೋಸ. ಪಂಚ ಪಾಂಡವರವರು ನಿನ್ನನ್ನು ವಂಚಿಸುವರು ಕೇಳೈ, ಪಂಚ ಪಾಂಡವರವರು ನಿನ್ನನ್ನು ವಂಚಿಸುವರು ಕೇಳೈ, ಬರದೊಳಗವರಿಗೆ ರಾಜ್ಯವ ಕೊಡು ನೀ, ಬೇಡ ಬೇಡ ಸಮರ, ಕುರುಪತಿ ಬೇಡಿ ಕೊಂಬರವರು, ಬೇಡ ಬೇಡ ಸಮರ. ಪಂಚ ಪಾಂಡವರವರ ತಲೆಗಳ ಚೆಂಡನಾಡಿಸುವೆನು, ಪಂಚ ಪಾಂಡವರವರ ತಲೆಗಳ ಚೆಂಡನಾಡಿಸುವೆನು, ರಣದೊಳು ಸೆಣಸಿ ರಾಜವ ಕೊಡುವೆ, ರಣದೊಳು ಸೆಣಸಿ ರಾಜವ ಕೊಡುವೆ, ಬಲ್ಲೆ ನಿನ್ನ ಮೋಸ ನಿಲ್ಲಿಸು ಸೊಲ್ಲ ನಡಗಿಸುವೆನು, ಬಲ್ಲೆ ನಿನ್ನ ಮೋಸ.